ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯರು ಯಾರು ಇರ್ತಾರೆ, ಅವರು ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತಾರೆ, ಹಾಗೆ ಜೊತೆಗೆ ತಾಂತ್ರಿಕ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತಾರೆ, ಹಾಗೆಯೇ ತಾಂತ್ರಿಕ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ತಾಂತ್ರಿಕ ಕಾರ್ಯ ಅಂದ್ರೇನು? ತಂತ್ರ ಮಂತ್ರ ಮಾಡೋರ ಹತ್ರ ಹೋಗೋದು, ಮಾಟ ಮಂತ್ರ ಇತ್ಯಾದಿ ಮಾಡ್ತಾರಲ್ಲ ಅವ್ರ ಹತ್ರ ಹೋಗೋದು. ಅವ್ರ ಜೀವನ ಹೇಗಿರುತ್ತೆ ಮತ್ತು ಅವ್ರ ಶಕ್ತಿ ಹೇಗಿರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಅವರ ಗತಿ ಏನಾಗ್ಬೋದು ಅಂತ ತಿಳಿಯಿರಿ. ಯಾರು ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ದು ಸಕಾರಾತ್ಮಕ ಶಕ್ತಿಯ ಒಲುಮೆ ಮತ್ತು ಕೃಪೆಗೆ ಪಾತ್ರ ಆಗ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ, ಅವರಿಗೆ ಅವಶ್ಯವಾಗಿ ದೈವ ಕೃಪೆ ಪ್ರಾಪ್ತಿಯಾಗುತ್ತೆ ಮತ್ತು ದೈವಶಕ್ತಿಯಿಂದ ಅನುಗ್ರಹ ಲಭ್ಯ ಆಗುತ್ತೆ. ಅವರ ಆತ್ಮಕ್ಕೆ, ಜೀವಕ್ಕೆ, ದೇಹಕ್ಕೆ ಶಕ್ತಿ ಪ್ರಾಪ್ತಿ ಆಗ್ತಾ ಇರುತ್ತೆ. ಅದರಿಂದ ಏನಾಗುತ್ತೆ, ತಾಂತ್ರಿಕ ವರ್ಗ ಈ ರೀತಿಯಾಗಿ ದೈವಶಕ್ತಿಯನ್ನು ಪೂಜೆ ಮಾಡೋದಿಲ್ಲ, ದೆವ್ವ ದೈತ್ಯ ಶಕ್ತಿಗಳನ್ನ ಪೂಜೆ ಮಾಡ್ತಕ್ಕಂಥದ್ದು. ಅದರಿಂದಾಗಿ ದೈತ್ಯ ಶಕ್ತಿಗಳಿಗೆ ಎಲ್ಲಿಂದ ಶಕ್ತಿ ಸಿಗುತ್ತೆ? ಅವ್ರಿಗೆಲ್ಲೂ ಶಕ್ತಿ ಸಿಗೋದಿಲ್ಲ ಈ ಜಗತ್ತಿನಲ್ಲಿ. ಜಗತ್ತಿನಲ್ಲಿ ಅವರೆಲ್ಲಿಗೂ ಅವರೆಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಅವರಿಗೆ ಶಕ್ತಿ ಸಿಗೋದಿಲ್ಲ. ಏಕೆಂದ್ರೆ ಆತ್ಮ ರಚನೆ ಆಗಿರ್ತಕ್ಕಂಥದ್ದೇ ಅವಿನಾಶಿ ಪರಮಾತ್ಮನಿಂದ, ಆ ಪರಬ್ರಹ್ಮನಿಂದ. ಹಾಗಾಗಿ ಅವರು ಅವರ ಆತ್ಮಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಪರಮಾತ್ಮನ ರಚನೆ. ಅದರಿಂದಾಗಿ ಅವರಿಗೆ ಸಿಗಬೇಕಾದದ್ದು ಶಕ್ತಿ ಎಲ್ಲಿಂದ? ಭಗವಂತನಿಂದ, ಪರಬ್ರಹ್ಮನಿಂದ, ಆ ಪರಬ್ರಹ್ಮನ ರೂಪಗಳಿಂದ, ದೈವಶಕ್ತಿಗಳಿಂದಾನೇ ಸಿಗ್ಬೇಕು. ಬೇರೆ ಇಡೀ ಪ್ರಪಂಚಾದ್ಯಂತ ಇನ್ನೆಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಸಿಗೋದಿಲ್ಲ. ಹಾಗಿದ್ಮೇಲೆ ಅವ್ರ ಶಕ್ತಿ ಇಲ್ಲದೆ ಉಳ್ಕೊಳ್ಳಿಕ್ಕಾಗೋದಿಲ್ಲ, ನಷ್ಟ ಆಗ್ಬಿಡ್ತಾರಲ್ವಾ? ಆ ಕಾರಣಕ್ಕೆ ಏನ್ ಮಾಡ್ತಾರೆ ಅವರು? ಭಗವಂತನ ಉಪಾಸನೆ ಮಾಡೋದಿಲ್ಲ. ಇರ್ತಕ್ಕಂಥ ಜೀವನ ಹಾಳು ಮಾಡ್ಕೊಂಡು, ಆತ್ಮದ ಸ್ಥಿತಿಗತಿಯನ್ನ ಬದಲಾಯಿಸ್ಕೊಂಡು, ವಾಯುತತ್ವ ಎಲ್ಲ ಕಲುಷಿತ ಮಾಡ್ಕೊಂಡು, ಉದ್ಧಾರಕ್ಕೆ ದಾರಿ ಇಲ್ದಂತೆ ಮಾಡ್ಕೊಂಡು ಮತ್ ಮತ್ ಭಗವಂತನ ಉಪಾಸನೆ ಮಾಡ್ಲಿಕ್ಕೆ ಮನ್ಸಾಗೋದಿಲ್ಲ, ಮಾಡ್ಲಿಕ್ಕೆ ಹೋಗೋದಿಲ್ಲ. ಶಕ್ತಿ ಬೇಕಲ್ವಾ, ಹೇಗಾದ್ರೂ ಬದುಕ್ಬೇಕಲ್ವಾ, ಇಲ್ಲಾಂದ್ರೆ ನಷ್ಟ ಆಗೋಗುತ್ತೆ. ಅದಕ್ಕೋಸ್ಕರ ಈ ಮನುಷ್ಯರಲ್ಲಿ ಆ ಶಕ್ತಿ ಇರುತ್ತೆ. ಮನುಷ್ಯರು ಭಗವಂತನ ಉಪಾಸನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಜಪ ಮಾಡ್ತಾರೆ, ತಪ ಮಾಡ್ತಾರೆ, ಒಳ್ಳೆ ಆಚರಣೆ ಇಟ್ಕೊಂಡಿರ್ತಾರೆ ಮನುಷ್ಯರು. ಇನ್ನೂ ಅವರಿಗೆ ಜೀವನ ಇದೆ, ಬದುಕೋಕಿದೆ. ಹಾಗಾಗಿ ಶಕ್ತಿ ಸಾಮರ್ಥ್ಯ ಇರುವ ಕಾರಣದಿಂದಾನೇ, ಕರ್ಮಫಲ ಇರುವ ಕಾರಣದಿಂದಾನೇ ಆಚರಣೆ ಮಾಡಲು ಪ್ರತಿದಿನ ಭಗವಂತ ಶಕ್ತಿ ಊರ್ಜೆಯನ್ನು ಕೊಡ್ತಾರೆ. ಅದರಿಂದ ಮನುಷ್ಯ ಒಂದು ವರ್ಷದ ಮಕ್ಕಳಿದ್ದವ್ರು ಮುಂದಿನ ವರ್ಷ ಅನ್ನೋದ್ರೊಳಗೆ ಎರಡನೇ ವರ್ಷಕ್ಕೆ ಅವ್ರ ಬರ್ತ್ಡೇ ಆಚರಣೆ ಮಾಡ್ತೀವಿ, ಮೂರನೇ ವರ್ಷಕ್ಕೆ, ಹತ್ತು ವರ್ಷಕ್ಕೆ, ಹೀಗೆ ಎಷ್ಟು ವರ್ಷ ಅವ್ರ ಆಯಸ್ಸು ಇರುತ್ತೆ ಅಷ್ಟು ವರ್ಷದಲ್ಲಿಗೂ ಕೂಡ ಅವ್ರು ಬೆಳೀತಾನೇ ಇರ್ತಾರೆ. ಅವ್ರು ಬೆಳಿಬೇಕು ಅಂದ್ರೆ ಯಾರು ಕೊಡ್ಬೇಕು ಶಕ್ತಿನ, ಊರ್ಜೆನ ಅಲ್ವಾ? ಅವ್ರು ಕೊಡ್ತಾ ಇರ್ತಾರೆ ಅಂದ್ರೆ ಅದೇ ಆತ್ಮಕ್ಕೆ ತಗೊಳ್ಳಿ, ಅವ್ರೇನು ಒಂದಡಿ ಇದ್ದವ್ರು ಎರಡಡಿ ಆಯ್ತವ್ರು, ಒಂದಡಿ ವಾಯು ಇರುತ್ತಲ್ಲ ಅದು ಎರಡಡಿ ವಾಯು ಆಗ್ತಾರಾ?
ಅವ್ರು ಇರ್ತಾರಲ್ಲ, ಈ ಹೆಬ್ಬೆರಳು ಗಾತ್ರ ಇರ್ತಾರೆ, ಇನ್ನೂ ಸಣ್ಣ ಇರ್ತಾರಲ್ವಾ ಗಾತ್ರದಲ್ಲಿ ಶಕ್ತಿ ಅನುಸಾರವಾಗಿ ಅವ್ರೇನು ದೊಡ್ಡಾಗ್ತಾರೆ. ವಾಯು ಫ್ರೀಯಾಗಿ ಸಿಗುತ್ತಲ್ವಾ, ಉಚಿತವಾಗಿರುತ್ತೆ, ಅದನ್ನ ಪಡ್ಕೊಂಡು ಪಡ್ಕೊಂಡು ದೊಡ್ಡಾಗ್ತಾರ? ಏನೂ ಆಗೋದಿಲ್ಲ. ದೇಹಗಳೇ ಬೆಳೀತಕ್ಕಂಥದ್ದು. ಈಗ ಅವ್ರ ವಾಯುತತ್ವ ಕೂಡ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಬೇಕು, ಅವರು ಸ್ವಲ್ಪ ಶಕ್ತಿಯುತ ಆಗ್ಬೇಕಂದ್ರೆ ಯಾರಿಗೆ ಭಗವಂತ ಎನರ್ಜಿ ಕೊಡ್ತಾ ಇರ್ತಾನೆ ಆ ಎನರ್ಜಿಯೇ ಬೇಕು. ಆ ಎನರ್ಜಿ ಯಾರಿಗೆ? ಮನುಷ್ಯನಿಗೆ ಸಿಗುತ್ತೆ. ಯಾರು ಮಾಡ್ತಾ ಇರ್ತಾರೆ? ಪೂಜೆ ಕಾರ್ಯ ಮಾಡ್ತಾ ಇರ್ತಾರೆ, ಧಾರ್ಮಿಕಾಚರಣೆ ಮಾಡ್ತಾ ಇರ್ತಾರೆ. ಅವ್ರು ಏನೇ ತಂತ್ರ ಮಂತ್ರ ಮಾಡಿಸ್ಕೊಳ್ತಾರೆ ತನ್ನ ಸೇಫ್ಟಿಗೋಸ್ಕರ ಆಗ್ಲಿ, ಭಗವಂತ ನನಗೆ ಮಾತ್ರ ಒಳ್ಳೇದು ಮಾಡು, ಬೇರೆಯವ್ರಿಗೆ ಕೆಟ್ಟದ್ ಮಾಡಿದ್ರೂ ಪರವಾಗಿಲ್ಲ, ಭಗವಂತ ನನ್ನ ಮಕ್ಕಳು, ನನ್ನ ಹೆಂಡತಿ ಮಕ್ಕಳು, ನನ್ನ ಗಂಡ, ಮನೆ, ನಮ್ಮ ನಾವು ಮಾತ್ರ ಚೆನ್ನಾಗಿರ್ಲಿ, ನಮ್ಗೆ ಅಷ್ಟಾದೇ ಕೊಡು ಇಷ್ಟಾದೇ ಕೊಡು, ಹಾಕೊಂಡು ಈ ಕೊಡು, ಏನೋ ಒಂದು ಕೇಳ್ತಾ ಇರ್ತಾರೆ. ವೃತ್ತಿ ಕೊಡು, ಜಾಬ್ ಕೊಡು, ಆ ಕೊಡು, ಈ ಕೊಡು, ಏನೇನೋ ಒಂದು ಕೇಳ್ತಾ ಇರ್ತಾರೆ ಅನ್ಕೊಳ್ಳಿ. ಇನ್ನೊಬ್ರು ಹಾಳಾದ್ರೂ ಚಿಂತೆ ಇಲ್ಲ ಅನ್ನೋ ಭಾವ ಇರುತ್ತೆ. ಯಾವಾಗ ಮನುಷ್ಯನಲ್ಲಿ ಸ್ವಾರ್ಥ ಉತ್ಪತ್ತಿ ಆಗತ್ತೆ ಆಗ ಅವರೆಲ್ಲ ತಾಂತ್ರಿಕರ ಸಂಬಂಧಿಕರು. ಮನುಷ್ಯನಲ್ಲಿ ಸ್ವಾರ್ಥ ಉತ್ಪತ್ತಿಯಾದಾಗ ಅವರೆಲ್ಲ ಕೂಡ ತಾಂತ್ರಿಕನ ಸಂಬಂಧಿಕರು, ತಾಂತ್ರಿಕನ ಜೊತೆಗೆ ಇರ್ತಕ್ಕಂಥ ಆತ್ಮಗಳೇನಿರ್ತಾರೆ ಅವರ ಬಂಧುಗಳವರು. ಯಾಕೆಂದ್ರೆ ಅವರಲ್ಲೂ ಅದೇ ಇತ್ತು, ಅದಕ್ಕೋಸ್ಕರ ದೇಹ ಕಳ್ಕೊಂಡ್ರು ಆತ್ಮರೂಪವಾಗಿ ಹೋಗಿರ್ತಾರೆ. ಅವ್ರಿಗೆ ಭಗವಂತನ ಸ್ಮರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅವರು ಸ್ವಯಂ ಆತ್ಮ ಇರೋ ಕಾರಣದಿಂದ ಅವ್ರಿಗೆ ಬೇರೆ ಇನ್ಯಾವ ಮಾರ್ಗದಲ್ಲೂ ಶಕ್ತಿ ಲಭ್ಯ ಆಗೋದಿಲ್ಲ. ಈಗ ಅವ್ರಿಗೆ ಬದುಕ್ಬೇಕಲ್ವಾ, ಅವ್ರಿಗೆ ಶಕ್ತಿ ಬೇಕಲ್ವಾ, ಅದಕ್ಕೆ ಅವ್ರ ಸಂಬಂಧಿಕರನ್ನು ಹುಡುಕ್ತಾರೆ. ಯಾರಲ್ಲಿ ಸ್ವಾರ್ಥ ಇರುತ್ತೆ, ಮೋಸ ಇರುತ್ತೆ, ವಂಚನೆ ಇರುತ್ತೆ, ಅತ್ಯಾಚಾರ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಕೊಲೆ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ, ಹೊಟ್ಟೆ ಕಿಚ್ಚಿನಿಂದ ತೊಂದರೆ ಕೊಡ್ತಾರೆ, ನೋವು ಬಾಧೆ ಮಾಡ್ತಾರೆ, ಇವರೆಲ್ಲ ಅವ್ರ ಸಂಬಂಧಿಕರು. ಭಗವಂತ ಏನ್ ಮಾಡ್ತಾನೆ? ಆಯ್ತಪ್ಪ, ನೀನೇ ದೇಹ ಕಳ್ಕೊಂಡು ಮಾತ್ರಕ್ಕೇನೆ, ನೀನೇ ಸೃಷ್ಟಿಯಿಂದ ಹೊರತಲ್ಲ, ನೀನೇ ಸ್ವಯಂ ಸೃಷ್ಟಿಯಲ್ಲ, ನಿನ್ ಸಂಬಂಧಿಕರು ಇದ್ದಾರೆ, ಅಂಥವ್ರ ಮೇಲೆ ನೀನು ಅಧಿಕಾರ ಚಲಾಯಿಸ್ಬೋದು ಅಂತ ಬಿಟ್ಟಿರ್ತಾನೆ. ಆಗೇನಾಗತ್ತೆ, ಅವ್ರು ಪೂಜೆ ಮಾಡೋ ಶಕ್ತಿ, ಮಂತ್ರ ಹೇಳೋ ಶಕ್ತಿ, ಧಾರ್ಮಿಕ ಆಚರಣೆ ಮಾಡೋ ಶಕ್ತಿ, ದಾನ ಧರ್ಮದ ಶಕ್ತಿ ಎಲ್ಲ ಮನುಷ್ಯನಲ್ಲಿರುತ್ತೆ. ಅವ್ರೇನ್ ಮಾಡ್ತಾರೆ, ಇನ್ನೊಬ್ರ ಮೇಲೆ ತಾಂತ್ರಿಕ ಕಾರ್ಯ ಮಾಡ್ಲಿಕ್ಕೆ ದುರಾಸೆಯಿಂದ, ಅತಿ ಆಸೆಯಿಂದ, ಸ್ವಾರ್ಥದಿಂದ ಹೋಗ್ಬಿಡ್ತಾರೆ ತಾಂತ್ರಿಕನ ಹತ್ರಕ್ಕೆ. ಹೋದಾಗ ಏನಾಗುತ್ತೆ, ತಾಂತ್ರಿಕ ಆಯ್ತು ನಾನು ನಿಮ್ಗೆ ಒಳ್ಳೇದು ಮಾಡ್ತೇನೆ ಅಂತ ಹೋಗಿ ಏನ್ ಮಾಡ್ತಾನೆ, ತಲೆ ಮುಟ್ತಾನೆ, ಆಶೀರ್ವಾದ ಕೊಡ್ತಾನಂತ ತಾಸ್ತ ತಾಸ್ತ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಯಾವಾಗ ಅವನು ತಲೆ ಸವರುತ್ತಾನೆ, ಅವ್ರ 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 ಊರ್ಜೆ ಎಲ್ಲವನ್ನು ಕೂಡ ಕಿತ್ಕೊಂಡ ಅಂತಾನೆ ಅರ್ಥ. ಮಿಕ್ಕವು ಯಾರಿರ್ತಾವೆ, ಯಾರಾದ್ರೂ ಕೂಡ ಅವರಪ್ಪ ಏನಾದ್ರೂ ಸಂತೆಗೆ ಹೋಗಿ ಆ ಒಂದು ಹಣ್ಣು ತಂದ್ರೆ, ಚಾಕ್ಲೇಟ್ ತಂದ್ರೆ, ಏನಾದ್ರು ಸಿಹಿ ತಿಂಡಿ ತಂದ್ರೆ, ಒಂದೇನಾದ್ರು ಒಂದು ಡಜನ್ ಮಕ್ಳಿದ್ದು ಅಂತ ಇಟ್ಕೊಳ್ಳಿ, ಒಂದು ಅರ್ಧ ಡಜನ್ ಹಿಂದ್ಲ ಕಾಲದಲ್ಲಿ ಇದ್ರು, ಆ ಈಗಿನ ಕಾಲದಲ್ಲಿ ಒಂದು ಅರ್ಧ ಡಜನ್ ಇದ್ರು ಅಂತ ಇಟ್ಕೊಳ್ಳಿ, ಇಲ್ಲ ಅದಕ್ಕಿಂತ ಒಂದು ಕಡಿಮೆ ಇದ್ರು, ಒಂದು ಮೂರ್ನಾಲ್ಕು ಜನ ಇದ್ರು, ಒಂದೆರಡು ಜನ ಇದ್ರು ಅಂತಾನೆ ಇಟ್ಕೊಳ್ಳಿ, ಒಟ್ಟಿಗೆ ಮಕ್ಳು ಇಟ್ಕೊಳ್ಳಿ, ಒಂದು ಗುಂಪು ತಗೊಳ್ಳಿ, ಅಕ್ಕದ ಮನೆಯವ್ರು, ಪಕ್ಕದ ಮನೆಯವರು, ಅಕ್ಕ ತಂಗಿಯವರು, ಅಣ್ಣ ತಮ್ಮದಿರು, ಚಿಕ್ಕಪ್ಪ ದೊಡ್ಡಪ್ಪದಿರು, ಅದಕ್ಕೆ ನಾದ್ನಿದ್ದಿರು, ಯಾರ್ದೋ ಒಂದು ಒಟ್ಟಾರೆ ಒಂದು ಮಕ್ಳು ಸಂಗ್ರಹ, ಒಂದು ಗುಂಪು. ತೊಂದರೆ ಎಲ್ಲ ಹೇಗೆ ನಂಗೆ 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 ಅಂತ ಹೋಗ್ಬಿಡ್ತಾರೆ.
ಸಿಹಿ ತಿಂಡಿ ತಿಂದ ನಮ್ಮಪ್ಪ, ಇಲ್ಲ ಸಿಹಿ ತಿಂಡಿ ತಿಂದ ನಮ್ಮ ಅಜ್ಜ ತಾತ ಅಂತ ಅನ್ಕೊಂಡು ಏನು ಮಾಡ್ತಾರೆ, ಅಜ್ಜಿ ಯಾರೋ ಒಟ್ಟಿಗೆ ಸಂಬಂಧಿಕರು ಏನೋ ಅನ್ಕೊಂಡು ಹೋಗಿ ಕೂತ್ಕೊ ಹೋಗ್ಬಿಡ್ತವೆ ಕಾಯ್ಕೊಂಡು. ಹಾಗೆ ಇವ್ರು ಯಾರು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅವರು ಹೊಸ್ತಿರ್ತಾವೆ, ಅವಕ್ಕೂ ಶಕ್ತಿ ಇರೋದಿಲ್ಲ. ಆಗ ಸಿಕ್ಬಿಟ್ಟು ಮಿಕ, ಸಿಕ್ಬಿಟ್ಟು ಬಕ, ಸಿಕ್ಬಿಟ್ರು ಯಾವುದೋ ಒಂದು ಏನೇನು ಭಾಷೆ ನೀವು ಬಳಸ್ತಿರೋದೆಲ್ಲ ಬೇಕಾದ್ರೆ ತಗೊಳ್ಳಿ, ಏನು ತೊಂದರೆ ಇಲ್ಲ ಅವ್ರಿಗೆ. ಏಕೆಂದರೆ ಅವರು ಉದ್ಧಾರ ಆಗ್ತಕ್ಕಂಥ ಎಲ್ಲ ವಿಧಾನನ ಬಿಟ್ಟು ಸೋಮಾರಿಯಾಗಿ ಕೂಟಿ ಕೂತಿರ್ತಾರೆ. ಉದ್ಧಾರ ಆಗ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಕೂಡ ಕೈ ಚೆಲ್ಲಿ ಹಾಗೆ ಮಳೆ ಇಲ್ಲದೆ ಬೆಳೆ ಕೂತಿರ್ತಾರೆ. ಹಾಗೆ ಫ್ರೀಯಾಗಿ ಉಚಿತವಾಗಿ ಸಿಗ್ಬೇಕು ಶಕ್ತಿ ಹಾಗೆ ಕೂತಿರ್ತಾರೆ. ಅವ್ರಿಗೆ ಏನಂದ್ರೆ ಏನು ತೊಂದರೆ ಇಲ್ಲ, ತಪ್ಪಲ್ಲ. ಆದರೆ ಆ ರೀತಿಯಾಗಿ ಇನ್ನೊಬ್ರನ್ನ ದೂಷಿಸ್ತಕ್ಕಂಥದ್ದು ಅಂತ ತಪ್ಪು. ಆದರೆ ಅಂಥ ಸಂದರ್ಭಗಳನ್ನು ನಾವು ಗಮನಿಸಿದ್ರೆ ಆ ರೀತಿಯಾಗಿರ್ತಾರೆ. ಇಲ್ಲಿ ಯಾವಾಗ ಆ ರೀತಿಯಾದಂಥ ಧಾರ್ಮಿಕ ಊರ್ಜೆ ಇರುತ್ತೆ, ಪೂಜೆನೂ ಮಾಡ್ತಾರೆ, ತಾಂತ್ರಿಕ ಕಾರ್ಯದ ಹತ್ರ ಹೋಗ್ತಾರೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ನಿಮ್ಗೆ ಗೊತ್ತಿರುತ್ತೆ, ಯಾರನ್ನು ಹೇಗೆ ಹೇಗೆ ಎನರ್ಜಿ ಶಕ್ತಿ ಎಲ್ಲ ಹೀರ್ಕೋಬೇಕು ತಗೋಬೇಕು ಅಂತ ಗೊತ್ತಿರುತ್ತೆ. ಆಗ ಒಬ್ಬ ಮನುಷ್ಯ ಹೋದ್ರೂ ಕೂಡ ಅಷ್ಟೇ, ಅವ್ನ ತಲೆ ಸೊರ್ದ ಅಂತ ಇಟ್ಕೊಳ್ಳಿ, ಇನ್ನು ಮಿಕ್ಕವರೆಲ್ಲ ಅವ್ರ ನೆಂಟ್ರು ಅವ್ರ ಕುಟುಂಬದಲ್ಲಿ ಬಂದಾಯ್ತು. ಅವ್ರ ತಲೆ ಸರಿದ ಮೇಲೆ ಹೋಗಿ ಇವ್ರು ನಮ್ಮ ಗುಂಪಿಗೆ ಸೇರಿದವ್ರು, ಹೋಗಿ ನೀವು ಅವ್ರ ಮನೇಲಿ ಇರ್ಬೋದು, ಹೋಗಿ ನೀವು ಅವ್ರ ಅವ್ರ ಕೆಲಸ ಕಾರ್ಯಗಳು ಮಾಡ್ಕೊಡ್ಬೋದು, ಹೋಗಿ ಅವರನ್ನ ಇನ್ನಷ್ಟು ಆಯಸ್ಸಿದ್ದಂಗೆ ಅವ್ರ ಸೇವೆ ಕರ್ಕೊಬರ್ಬೋದು, ಅವ್ರ ಸಾಯಿಸಿ ಕರ್ಕೊಬನ್ನಿ ಅಂತ. ಯಾವಾಗ ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತಾರೆ, ತಾಂತ್ರಿಕ ಕಾರ್ಯಗಳನ್ನು ಕೂಡ ಜೊತೆ ಜೊತೆಗೆ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ತಾಂತ್ರಿಕನಾದವನು ನಿಮ್ಮ ತಲೆ ಮೇಲೆ ಕೈ ಇಟ್ಟರೆ ಅಥವಾ ಯಾರ ಮೇಲೆ ಕೈ ಇಟ್ಟಿರ್ತಾನೆ ಅವ್ರು ತಿಳ್ಕೊಳ್ಳಿ, ನಿಮ್ಮ ಶಕ್ತಿ ಊರ್ಜೆ ಎಲ್ಲವನ್ನು ಕೂಡ ಅವನು ಪಾಸಿಟ್ ಆನ್. ಕೊಕ್ಕೋ ಮಾಡ್ತೀವಲ್ಲ, ಕೊಕ್ಕೋ ಆಟ, ಕೋ ಅಂದ್ರೆ ಇನ್ನೊಬ್ರ ಹತ್ರ ಕೊಡೋದು, ಇನ್ನೊಬ್ರ ಹತ್ರಕ್ಕೆ ಹೋಯ್ತಾರೆ ಹಿಂಗೆ ಅನ್ಕೊಂಡು, ಹಾಗೆ ಅವನು ಕೋ ಕೊಟ್ಟಾಯ್ತು, ನಿಮ್ಮ ಶಕ್ತಿ ಎಲ್ಲವನ್ನು ಕೂಡ ತಗೊಂಡಾಯ್ತು, ಯಾರ್ಯಾರಿಗೆ ಬೇಕೋ ಅವ್ರು ಹಂಚಿಕೆ ಮಾಡಿಕೊಂಡು ಸ್ವೀಕರಿಸಾಯ್ತು, ತಿಂದಾಯ್ತು ಅನ್ಕೊಳ್ಳಿ. ಈ ರೀತಿಯಾಗಿ ಯಾರು ಧಾರ್ಮಿಕ ಕಾರ್ಯವನ್ನು ಮಾಡ್ತಾರೆ, ದೇವ್ರ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ, ಆ ಟೈಮಲ್ಲಿ ಭಗವಂತ ಕಾಪಾಡೋದಿಲ್ವಾ? ಆಹ್, ಖಂಡಿತ ಇಲ್ಲ. ಯಾಕೆ ಕಾಪಾಡ್ತಾರೆ? ನೀನು ನನ್ನನ್ನೇ ಪೂಜೆ ಮಾಡ್ಕೊಂಡಿದ್ರೆ ನಿನ್ನ ನಿನ್ನ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನಾನೇ ನಿಂಗೆ ಒಳ್ಳೇದು ಮಾಡಲ್ವಾ? ಅದನ್ನ ಬಿಟ್ಟು ಯಾಕೆ ತಾಂತ್ರಿಕನ ಹತ್ರಕ್ಕೆ ಹೋಗ್ಬೇಕು? ಅವ್ನು ನನ್ನ ನಿನ್ನಂಗೆ ಅವ್ನು ಸೃಷ್ಟಿಯಾಗಿದ್ದಾನೆ ಮನುಷ್ಯನಾಗಿ, ಅವನಿಗೆ ಸ್ವಯಂ ಶಕ್ತಿ ಇದ್ರೆ ಅವ್ನು ದೇವರಾಗ್ತಿರ್ಲಿಲ್ವಾ? ಈ ದೆವ್ವಗಳನ್ನ ಇಟ್ಕೊಂಡು ಯಾಕೆ ಕಾರ್ಯ ಮಾಡ್ತಾನೆ? ನೀನು ನನ್ನ ನಂಬದೆ ಯಾಕೆ ಹೋಗಿದ್ದೀಯ ಅಲ್ಲಿಗೆ ಅವನ ಹತ್ರಕ್ಕೆ? ಇನ್ನೊಬ್ರಿಗೆ ಹಾನಿ ಆದ್ರೆ ತಾನೇ ನೀನು ಯಾಕೆ ಮಾಡಬೇಕು? ಇನ್ನೊಬ್ಬ ನಿಂಗೆ ಹಾನಿ ಮಾಡ್ತಾನೆ ಅಂತಂದ್ರೆ ನಿಂಗೆ ತೊಂದರೆ ಆಗೋದಿಲ್ವಾ? ನಿಂಗೆ ನೋವಾಗೋದಿಲ್ವಾ? ನಿಂಗೆ ನೋವಾದ್ರೆ ಬಾಧೆ, ಇನ್ನೊಬ್ರಿಗಾದ್ರೆ ಬಾಧೆ ಅಲ್ವಾ ಅಂತ ಅವ್ನು ಕೇಳ್ತಾನೆ ಭಗವಂತ. ಅದರಿಂದ ಹೋಗ್ತೀವಿ ತಾಂತ್ರಿಕನ ಹತ್ರಕ್ಕೂ ಹೋಗು, ಮುಕ್ತ, ಫ್ರೀ, ಉಚಿತ, ಹೋಗ್ಬೋದು ಅಂತ ಬಿಡ್ತಾರೆ. ದೈವಿಕ ದೈವಿಕ ಶಕ್ತಿಗಳು ಬಿಡೋದಿಲ್ಲ. ಯಾರಲ್ಲಿ ಧರ್ಮಾಚರಣೆಯನ್ನ ಮಾಡಿಕೊಂಡು ಅಂಥವ್ರಿಗೆ ಬಾಧೆ ಆಗುತ್ತೆ ಅಂತ ಸಂದರ್ಭದಲ್ಲಿ, ಎಂತಹ ಸಂದರ್ಭದಲ್ಲೂ ಕೂಡ ಅದು ಜೀವನ್ನೇ ಬೇಕಾದ್ರೆ ಕಿತ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ್ರೂ ಜೀವನ ಕೊಡ್ತಾರೆ. ಮತ್ತೆ ನಾನು ಸಂಜೀವಿನಿ ವಿದ್ಯೆ ಬ ವಿಡಿಯೋದಲ್ಲಿ ಹೇಳಿದ್ದೇನೆ, ಕಿತ್ಕೊಂಡು ಹೋದ್ರೂ ಕೂಡ ಜೀವ ಕೊಡ್ತಾರೆ. ಭಗವಂತನ ನಂಬಿದ್ರೆ ಹಂಗೆ ಕಾಪಾಡ್ತಾರೆ.
ಯಾರು ಭಗವಂತನನ್ನ ನಂಬದೆ ಇನ್ನೊಬ್ರ ಮೇಲೆ ದುರಾಸೆ ಇಟ್ಕೊಂಡು, ಸ್ವಾರ್ಥ ಇಟ್ಕೊಂಡು, ವಂಚನೆ ಬುದ್ಧಿ ಇಟ್ಕೊಂಡು, ಆ ಅಹಂಕಾರ ಇಟ್ಕೊಂಡು, ಅಥವಾ ಹೊಟ್ಟೆ ಕಿಚ್ಚಂತ ಏನ್ ಹೇಳ್ತೀವಿ, ಮತ್ಸರ, ಆ ಬುದ್ಧಿ ಇಟ್ಕೊಂಡು ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಅವರನ್ನು ಮುಕ್ತವಾಗಿಬಿಟ್ಟಿರ್ತಾರೆ. ಕಾಂಟ್ರಾಕ್ಟ್ ಇದೆ, ದೈವಿಶಕ್ತಿ ಮಧ್ಯೆ ದೈತ್ಯ ಶಕ್ತಿ ಮಧ್ಯೆ ಕಾಂಟ್ರಾಕ್ಟ್ ಇದೆ. ಯಾರು ಧರ್ಮ ಬಿಡ್ತಾರೆ, ಯಾರು ಅಧರ್ಮವನ್ನು ಸ್ವೀಕರಿಸ್ತಾರೆ, ಅವ್ರ ಮೇಲೆಲ್ಲ ನೀವು ಆಳ್ವಿಕೆ ಮಾಡ್ಬೋದು, ಅವ್ರ ಮೇಲೆಲ್ಲ ನಿಮ್ಗೆ ಅಧಿಕಾರ ಇದೆ ಅಂತ. ಅದರಿಂದಾಗಿ ಮನುಷ್ಯ ವರ್ಗ ಇರ್ತಕ್ಕಂಥ ಜನದಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅದನ್ನ ಪಟ್ಟಂತ ಪತ್ತೆ ಮಾಡೋಕ್ಕಾಗೋದಿಲ್ಲ. ಅವ್ರ ಜೊತೆ ಯಾರು ಒಳ್ಳೆಯವ್ರಂಗೆ ಕಾಣ್ತಾ ಇರ್ತಾರೆ, ಅವ್ರೇನು ಕೆಟ್ಟ ಕೆಲಸ ಮಾಡ್ತಾ ಇದ್ರೆ ಅವ್ರ ಜೊತೆ ಇದ್ದೇ ಇರ್ತಾರೆ ಅವ್ರ ಗುಂಪಿನವರು. ಯಾರು ನಮ್ ನಿಮ್ಮ ಅಧಿಕಾರ ವ್ಯಾಪ್ತಿಗೆ ಸೇರ್ಪಟ್ಟಿರೋರು ಅಂತ ಭಗವಂತ ಹೇಳ್ಬಿಟ್ಟಿದ್ದಾನೆ. ಹಾಗಾಗಿ ಅವರೆಲ್ಲ ಅವ್ರ ಜೊತೆ ಜೊತೆಗೆ ಇದ್ದೇ ಇರ್ತಾರೆ. ಹಾಗಾಗಿ ಪತ್ತೆ ಮಾಡೋದು ಕಷ್ಟ ಮನುಷ್ಯರನ್ನ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಹೇಳಿ. ಹಾಗಾಗಿ ಅವ್ರ ಜೊತೆ ದುಷ್ಟಶಕ್ತಿಗಳು ಕೂಡ ಇರ್ತವೆ. ಅಂತ ಎಲ್ಲ ಹಾನಿಕಾರಕ ಕಾರ್ಯಗಳನ್ನ ಏನ್ ಮಾಡ್ತಾ ಇರ್ತಾರೆ, ಯಾವುದೇ ಮನೆಯಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಯಾವುದೇ ಸರ್ಕಾರಿ ಕಾರ್ಯಗಳನ್ನ ಮಾಡ್ತಾ ಇರ್ಬೋದು, ಅರೆ ಸರ್ಕಾರಿ ಆಗಿರ್ಬೋದು, ಪ್ರೈವೇಟ್ ಸೆಕ್ಟರ್ಗಳ ಸೆಕ್ಟರ್ ಆಗಿರ್ಬೋದು, ಸಾಂಸಾರಿಕ ಜೀವನ ಆಗಿರ್ಬೋದು, ಹಾಗೆ ಯಾವುದೇ ವ್ಯಾಪಾರಿ ಎಂತಹದ್ದೇ ಕಾರ್ಯಗಳಾದ್ರೂ ಕೂಡ ಅಷ್ಟೆ, ಯಾರಲ್ಲಿ ಕಲುಷಿತ ಆಚರಣೆಗಳಿದ್ದಾವೆ ಅವರೆಲ್ಲರೂ ಭಗವಂತನ ಕಾಂಟ್ರಾಕ್ಟ್ ಪ್ರಕಾರ, ಅಗ್ರಿಮೆಂಟ್ ಪ್ರಕಾರ ಅವರೆಲ್ಲ ಅವರ ನಿಯಂತ್ರಣದಲ್ಲೇ ಇರ್ತಕ್ಕಂಥದ್ದು. ಅವ್ರಗಳ ಮೇಲೆ ಆ ಆತ್ಮಗಳಿಗೆ ಅಧಿಕಾರ ಇರುತ್ತೆ. ಹಾಗಾಗಿ ಯಾರು ಒಳ್ಳೆಯವರು ಇರ್ತಾರೆ ಅವ್ರನ್ನ ಅಷ್ಟು ಸುಲಭವಾಗಿ ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ, ಭಗವಂತ ಬಿಡೋದಿಲ್ಲ ಹಾಳಾಗೋದಕ್ಕೆ. ಯಾರು ಈ ಧಾರ್ಮಿಕ ಆಚರಣೆಯನ್ನ ಮಾಡ್ತಾ ಭಗವಂತನನ್ನ ನಂಬದೆ ಪೂರ್ಣ ನಂಬಿಕೆಯಿಂದ, ಭಗವಂತನನ್ನ ಪೂರ್ಣ ನಂಬಿಕೆ ಇಲ್ಲದೆ ನಮ್ಗೆ ಮಾತ್ರ ಒಳ್ಳೇದಾಗ್ಲಿ ಇನ್ನೊಬ್ರಿಗೆ ಕೆಟ್ಟದಾಗ್ಲಿ ಅಂತ ಹೋಗ್ತಾರೆ. ಆಗ ಅವ್ರು ಸ್ವಯಂ ಹಾಳಾಗೋಗ್ತಾರೆ. ಆ ಇನ್ನೊಬ್ರಿಗೆ ವಿಷ ಕುಡ್ಸೋಣ ಅಂತ ಹೋಗ್ಬಿಟ್ಟು ಅದು ಗಾಳಿ ಮೂಲಕ ಅವ್ರ ಮೂಗಿಗೇನೆ ಬರೋದು, ಬೇರೆಯವರು ಕುಡಿಯೋದು ದೂರದ ವಿಷ ವಿಚಾರ, ಅವರು ಸ್ವಯಂ ಕುಡಿದು ಸತ್ತೋಗ್ತಾರೆ. ಹಾಗೆಯೇ ಧಾರ್ಮಿಕ ಆಚರಣೆಗಳನ್ನ ಭಗವಂತನ ನಂಬಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಕಷ್ಟೋ ಸುಖವೋ ಏನ್ ಭಗವಂತ ಕೊಡ್ತಾನೆ ಅದರಲ್ಲೇ ಶ್ರೇಷ್ಠ ಶ್ರೇಯಸ್ಕರ ಅನ್ಕೊಂಡು ಯಾರು ಬದುಕ್ತಾರೆ ಅವ್ರಿಗೆ ಭಗವಂತ ಎಂತಹ ಸಂದರ್ಭದಲ್ಲೂ ಕೂಡ ಕೈ ಬಿಡೋದಿಲ್ಲ. ಏಕೆಂದ್ರೆ ಭಗವಂತನ ರಚನೆ, ಭಗವಂತ ಸರ್ವತ್ರದಲ್ಲೂ ಕೂಡ ವ್ಯಾಪ್ತ ಇರ್ತಕ್ಕಂಥವ್ರು. ಹಾಗಾಗಿ ಭಗವಂತ ಕೈ ಬಿಡೋದಿಲ್ಲ ಯಾರನ್ನು. ಯಾರು ಅದರ ನಂಬದೆ ಧಾರ್ಮಿಕ ಕಾರ್ಯಗಳನ್ನು ಕೂಡ ಮಾಡ್ತಾ ದೈತ್ಯ ಕಾರ್ಯಗಳಿಗೆ ಸಹಕಾರವನ್ನು ಕೊಡ್ತಾರೆ. ಯಾರು ತಾಂತ್ರಿಕ ಹಾಳಾಗೋದ್ರ ಜೊತೆಗೆ ಇವರು ಸ್ವಯಂ ಹೋಗಿ ಹಾಳಾಗ್ತಾರೆ, ಆತ್ಮಗಳಿಗೂ ಕೂಡ ಹಾನಿ ಮಾಡ್ತಾರೆ. ಅವ್ರಿಗೆ ಕೆಲಸ ಇದ್ರೆ ತಾನೇ ಆತ್ಮಗಳಿಗೆ, ಅವ್ರಿಗೆ ಶಕ್ತಿ ಕೊಟ್ರೆ ತಾನೇ ಅವರು ಹಾಗೇನೆ ತಂತ್ರ ಪಂತ್ರ ಏನು ಮಾಡ್ಕೊಂಡು ಹೋಗೋದು ಅಲ್ವಾ. ಅವ್ರಿಗೆ ಬೇರೆ ಯಾರೋ ದಾರಿ ಇಲ್ಲ ಅಂದ್ರೆ ಭಗವಂತನ ಶರಣಾಗತಿ ಹೋಗ್ತಾರೆ ದೇವಸ್ಥಾನಗಳಿಗೆ. ಭಗವಂತ ಇಲ್ವಾ, ಅವ್ರು ಕಾಣ್ತಾರೆ, ಭಗವಂತ ಇರೋದು ನೋಡ್ತಾರೆ, ಎಲ್ಲಿ ಹೇಗೆ ಆಚರಣೆ ಆಗ್ತಾ ಇದೆ ಹೋಗ್ತಾರೆ, ಶರಣಾಗ್ತಾರೆ, ಏನೋ ಒಂದು ಪೂಜೆ ಕಾರ್ಯ ಏನೋ ಒಂದು ಮಾಡ್ತಾರೆ, ಒಳ್ಳೆ ಕಾರ್ಯ ಮಾಡ್ಕೊಂಡು ಅವರು ಉದ್ಧಾರ ಆಗ್ತಾರೆ. ತಾಂತ್ರಿಕನ ಹತ್ರಕ್ಕೆ ಹೋಗ್ದೋದ್ರೆ ಅವನಿಗೆ ತಿನ್ನೋದಕ್ಕೆ ಸಿಕ್ಲಿಲ್ಲ ಅಂತಂದ್ರೆ ಅವ್ನು ದೇವ ಇಟ್ಕೊಂಡು ಏನ್ ಮಾಡ್ತಾನೆ?
ಅಲ್ವಾ, ಅವುಗಳನ್ನು ಕೈ ಬಿಡ್ತಾನೆ. ನೀವು ಉದ್ಧಾರ, ಅವನು ಉದ್ಧಾರ, ಅವು ಉದ್ಧಾರ. ಯಾರು ಮನುಷ್ಯರೇ ಆ ಕಾರ್ಯವನ್ನು ಮಾಡಿ ಹಾಳು ಮಾಡ್ತಾ ಇರೋದು ಅವ್ರನ್ನೆಲ್ಲ. ಹಾಗಾಗಿ ಮನುಷ್ಯರು ಯಾರು ಧಾರ್ಮಿಕ ಆಚರಣೆಯನ್ನು ಮಾಡ್ತೀರಾ, ಜೊತೆಗೆ ತಂತ್ರದವರ ಹತ್ರ ಹೋಗ್ತಾರೆ, ಅವರೆಲ್ಲ ಅವೆಲ್ಲ ಅವರೆಲ್ಲ ನಿಮ್ಮ ಶಕ್ತಿನ ಕಿತ್ಕೊಂಡಿರ್ತಾರೆ. ಯಾರ ಶಕ್ತಿಯನ್ನು ಕಿತ್ಕೊಂಡಿರ್ತಾರೆ, ಅದ್ರ ಜೊತೆಗೆ ನಿಮ್ಮ ಮನೆಗಳಲ್ಲಿ, ನಿಮ್ಮ ದೇಹದಲ್ಲಿ, ನಿಮ್ಮ ಜೀವನದಲ್ಲಿ ಕೂಡ ಅವ್ರಿಗೇನೆ ಅಧಿಕಾರ. ಅದರಿಂದಾಗಿ ಅವ್ರನ್ನ ಬಿಡಿಸ್ಕೊಳ್ಳೋದಷ್ಟು ಸುಲಭ ಅಲ್ಲ. ಭಗವಂತನನ್ನ ನಂಬದೆ ಅಂತ ಕಾರ್ಯಗಳಿಗೆ ಹೋಗಿದ ಕಾರಣ ಅವ್ರಿಗೆ ಅಧಿಕಾರ ಇರ್ತದೆ. ಅದಕ್ಕೆ ಅವರು ಎದುರೋದಿಲ್ಲ, ಜಗ್ಗೋದಿಲ್ಲ. ನೀನು ತಪ್ಪು ಮಾಡ್ಕೊಂಡಿದ್ದೀಯಾ, ನಿನಗೆ ನೀನೇ ಹೊಣೆ ಅಂತಾರೆ. ಯಾರು ಕುಟಿಲತೆಯಿಂದ, ಮೋಸದಿಂದ ಆ ಥರ ತೊಂದರೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಹಾನಿಯಾಗೋದಕ್ಕೆ ಭಗವಂತ ಬಿಡೋದಿಲ್ಲ. ಧರ್ಮೋ ರಕ್ಷಿತಿ ರಕ್ಷಿತಃ, ಧರ್ಮವಾಗಿದ್ದಂಥವ್ರನ್ನ ಧರ್ಮ ಕಾಯುತ್ತೆ. ಯಾರೋ ಧರ್ಮವನ್ನು ಬಿಟ್ಟು ಅಧರ್ಮದ ದಾರಿಯನ್ನು ಹಿಡಿತಾರೆ, ನಾನು ಮೊದಲೇ ಹೇಳಿದಂತೆ ಯಾವುದಾದ್ರೂ ಒಂದು ಆಚರಣೆಗಳಿಗೆ ಅನುಸಾರವಾಗಿ ಈರ್ಷೆ, ಬೇರೆ ಏನೇನಾದ್ರು ದುರಾಸೆ ಇತ್ಯಾದಿ ಏನಾದರೂ ಅಂಥ ಸಂದರ್ಭ ಸ್ವಯಂ ಹಾನಿಗೊಳಗಾಗ್ತಾರೆ. ಇದರಲ್ಲಿ ವಿಶೇಷವಾಗಿ ಅವ್ರು ಕಳ್ಕೊಳ್ತಕ್ಕಂಥದ್ದೇ ಅವರು ದೇವರಿಂದ ಪೂಜೆ ಮಾಡಿ ಪಡ್ಕೊಂಡಿರ್ತಾರಲ್ಲ ಎನರ್ಜಿ, ಊರ್ಜೆ, ಶುಭ, ಪುಣ್ಯ, ಇದನ್ನೆಲ್ಲವನ್ನು ಕೂಡ ಆ ತಾಂತ್ರಿಕರು, ತಾಂತ್ರಿಕರ ಕಡೆ ಆತ್ಮಗಳು ಕಸಿದುಕೊಳ್ತಾವೆ. ಅದಕ್ಕೆ ಅವ್ರಿಗೆ ಅನಾರೋಗ್ಯ ಸಮಸ್ಯೆ, ಬಾಧೆಗಳು, ಒಂದು ರೀತಿಯಾಗಿ ಬುದ್ಧಿ ಮಲಿನವಾಗಿರ್ತಕ್ಕಂಥದ್ದು, ಅವ್ರಿಗೆ ಜೀವನದಲ್ಲಿ ಏಳಿಗೆ ಇಲ್ಲ, ಅವ್ರ ಮಕ್ಕಳಾಗಲಿ ಕುಟುಂಬ ಆಗಲಿ ಸಕಾರಾತ್ಮಕತೆ ಇರೋದೇ ಇಲ್ಲ. ವಾತಾವರಣ ಎಲ್ಲ ಶಕ್ತಿ ಕಿತ್ಕೊಬಿಟ್ಟಿರ್ತಾರೆ. ಏನೋ ಹಂಗೆ ಹಿಂಗೆ ಹಂಗೆ ಹಿಂಗೆ ಒಂಥರ ಈ ತೊಗಲು ಗೊಂಬೆಗಳಂತೆ ಬದುಕ್ತಾ ಇರ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರು ಅವ್ರೇನ ನಡೆಸ್ತಾರೆ ಅದನ್ನೇ ನಡ್ಕೋತಾ ಇರ್ತಾರೆ. ಅದು ಬಿಟ್ಟರೆ ಬೇರೆ ಇನ್ಯಾವುದೇ ದೇ ದೈವಿಕ ಆಚರಣೆ ಮಾಡ್ತಾಯಿದ್ರು, ಪುಣ್ಯ ಪೂಜೆ ಕಾರ್ಯಗಳನ್ನು ಮಾಡ್ತಾಯಿದ್ರು, ಏನು ಪೂಜೆ ಮಾಡಿದ್ರು ಎಲ್ಲನೂ ಕೂಡ ತಾಂತ್ರಿಕರು ಆತ್ಮಗಳೇ ಕಿತ್ಕೋತಾವೆ. ಒಂದ್ಸರಿ ಕಲುಷಿತ ಆದ್ರೆ ಮುಗೀತು, ಅದನ್ನು ಶುದ್ಧಗೊಳಿಸ್ಕೊಳ್ದೆ ಅಲ್ಲಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಈ ರೀತಿಯಾಗಿ ದೈವಿಕ ಕಾರ್ಯಗಳ ಮಾಡ್ತಕ್ಕಂಥವ್ರ ಪೂಜೆ, ಊರ್ಜೆ, ಎನರ್ಜಿ ಎಲ್ಲವನ್ನು ಕೂಡ ತಾಂತ್ರಿಕರು ಮತ್ತು ಆತ್ಮಗಳು ಕಸಿದುಕೊಳ್ತಾವೆ. ಆ ಇದ್ರ ಬಗ್ಗೆ ನಿಮಗೆ ಅರಿವಿರಲಿ ಅಂತ ಹೇಳ್ತಾ ಈ ಥರದ ಕಾರ್ಯಗಳನ್ನು ಮಾಡಬೇಡಿ. ಮನುಷ್ಯ ಸ್ವಯಂ ಹಾಳ ಹಾಳಾಗ್ತಾನೆ, ತಾಂತ್ರಿಕನೂ ಹಾಳಾಗ್ತಾನೆ, ಜೊತೆಗೆ ಆತ್ಮಗಳು ಕೂಡ ಹಾಳಾಗ್ತಾವೆ. ಹಾಳಾಗೋದಕ್ಕೆ ಯಾರೂ ಕಾರ್ಯ ಮಾಡಬಾರ್ದು. ಏಕೆಂದರೆ ಭಗವಂತನ ಸೃಷ್ಟಿ ಹಾಳಾಗೋದಕ್ಕಲ್ಲ, ಈ ಮನುಷ್ಯನ ಜೀವನ ಹೇಗಿರುತ್ತೆ ಅಂತ ನೋಡ್ಲಿಕ್ಕೋಸ್ಕರ ರಚನೆ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲು ಮತ್ತು ಪೌಡ್ರು ಕೂಡ ಇದೆ ಸ್ನಾನಕ್ಕೆ ಬಳಸ್ತಕ್ಕಂಥದ್ದು. ಅದರ ಪ್ರಯೋಜನವನ್ನು ಪಡಿಬೋದು. ದೇಹಕ್ಕೆ ಹಚ್ಚುವ ಆಯಿಲ್ ಬೇರೆ, ತಲೆಗೆ ಹಚ್ಚುವ ಆಯಿಲ್ ಬೇರೆ. ಕೂದಲು ಉದುರೋಗಿದ್ರು ಕೂಡ ಬೆಳೆಯುತ್ತೆ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಬುಕ್ ಕೂಡ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.